ಒಂದು ಸೊಲ್ಯೂಷನ್ ಕೊಡ್ತೀವಿ. ಇಷ್ಟು ವರ್ಷ ಇರ್ಲಿಲ್ಲ, ಬಟ್ ಈಗ ಇದನ್ನ ನಾವು ರೆಸ್ಪಾನ್ಸ್ ಕೊಡ್ಲಿಕ್ಕೆ ಏನೇನ್ ಬೇಕು ನಾವು ಮಾಡ್ತಾ ಇದೀವಿ. ಬಟ್ ಏಕಾಏಕಿ ತಹಸೀಲ್ದಾರ್ ಇದ್ರಲ್ಲಿ ಮಾಡ್ಬೇಕಂತಂದ್ರೂ ಆಗಲ್ಲ. ನೀವು ಹೇಳಿದ ಒಂದು 5 ವಿಲೇಜ್ ಅಲ್ಲಿ ನಮ್ಗೆ ಸಮಸ್ಯೆ ಇದೆ ಅಂತ ಗಮನಕ್ಕೆ ಬಂದಿದೆ. ಆ 5 ವಿಲೇಜ್ ಅಲ್ಲೂ ನಮ್ಮ ತಹಸೀಲ್ದಾರ್ ವಿಸಿಟ್ ಮಾಡಿದ್ದಾರೆ. ಇವತ್ತು ಸಹಿತ ಅಲ್ಲಿ ಹೋಗಿ ಅವ್ರಿಗೆ ಕನ್ವಿನ್ಸ್ ಮಾಡಿ ಅಂತ ನಾನು ಸಹಿತ ಅವ್ರಿಗೆ ತಹಸೀಲ್ದಾರ್ಗೆ ಹೇಳಿದೆ. ಎಲ್ಲರೂ ಕನ್ವಿನ್ಸ್ ಆಗಿ ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳಿ. ಈಗ ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳೋದ್ರೆ ಏನಾಗುತ್ತೆ, ತಮ್ಮ ಒಂದು ಸೋಷಿಯಲ್ ಎಕನಾಮಿಕ್ ಮತ್ತೆ ಎಜುಕೇಶನಲ್ ಸ್ಟೇಟಸ್ ನಮ್ಗೆ ನಿಖರವಾಗಿ ಸಿಗುತ್ತೆ. ಅವಾಗ ಆಯೋಗ ಏನು ಸರ್ಕಾರಕ್ಕೆ ಒಂದು ವರದಿ ಕೊಡ್ತದೆ ಮತ್ತೆ ಅವರಿಗೆ ರೆಕಮೆಂಡೇಶನ್ ಕೊಡ್ತಾರೆ, ಇನ್ನಷ್ಟು ಉತ್ತಮವಾಗಿ ಕೊಡ್ಲಿಕ್ಕೆ ಆಗತ್ತೆ. ಸೊ ಆ ಉದ್ದೇಶದಿಂದ ನಾವು ಹೇಳ್ತಾ ಇರೋದು. ಅವ್ರಿಗೆ ಬೇರೆ ಯಾವುದೇ ಸಮಸ್ಯೆ ಇರ್ಬೋದು, ಕೆಲವೊಬ್ರು ರೋಡ್ ಸಮಸ್ಯೆ ಇದೆ ಅಂತ ಹೇಳಿದ್ದಾರೆ, ಕೆಲವೊಬ್ರು ನೀವು ಹೇಳ್ದಂಗೆ ಅಲ್ಲಿ ಫಾರೆಸ್ಟ್ ಇಶ್ಯೂಸ್ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ, ಅಥವಾ ನೆಟ್ವರ್ಕ್ ಇಶ್ಯೂಸ್ ಅಂತ ಹೇಳ್ತಾ ಇದ್ದಾರೆ. ಅದು ಎಲ್ಲದಕ್ಕೂ ನಾವು ಖಂಡಿತ ನಾವು ಸ್ಪಂದನೆ ಕೊಡಕ್ ನಮ್ಮ ಹತ್ರ ಏನ್ ಮಾಡಕ್ಕಾಗತ್ತೆ ಎಲ್ಲ ಪ್ರಯತ್ನ ಮಾಡ್ತೀವಿ. ಬಟ್ ಸಮೀಕ್ಷೆಯಿಂದ ನೀವು ಹೊರಗುಳಿಯೋದ್ರಿಂದ ಅದು ಸಾಲ್ವ್ ಆಗುತ್ತೆ ಅನ್ನೋದು ಅದು ತಪ್ಪು ಅಂತ ನಾನು ಹೇಳ್ತೀನಿ.
ಸರ್, ಅಂದ್ರೆ ಅವರು ಹಿಂದೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಇಂದ ಭೂಮಿ ಯಾವಾಗ ಮಂಜೂರಾಗಿತ್ತು, ಆದ್ರೆ ಕೆಲವರು ತಕರಾರು ಹಾಕಿದ್ರು, ಮತ್ತೆ ಸ್ವಲ್ಪ ಗೊಂದಲ ಆಯ್ತು. ಅಂದ್ರೆ ಬೇರೆ ಜಮೀನ ಮಂಜೂರು ಮಾಡ್ಕೊಟ್ರು ಒಂದಷ್ಟು ಗೊಂದಲಗಳಿದೆ ಅಲ್ಲಿ. ಅಂದ್ರೆ ಮಿಸ್ಟೇಕ್ ಇಂದ ನಮ್ಮ ಊರಿಗೆ ಮಂಜೂರಾಗಿ ತವ ವಾಪಸ್ ಹೋಯ್ತು. ಹಾಗಾಗಿ ನಮ್ಮ ಈ ಒಂದು ವಿರೋಧ ಮಾಡ್ತಾ ಇದೀವಿ ಅನ್ನೋ ಮಾತನ್ನ ಅವ್ರು ಹೇಳ್ತಾ ಇದ್ದಾರೆ.
ಅಲ್ಲ, ಖಂಡಿತ ಅದನ್ನ ಬೇಕಾದ್ರೆ ನಾನು ಇನ್ನೊಂದ್ಸತಿ ಒಂದು ವಿಶೇಷ ಸಭೆನೇ ಕರೆಯೋಣ. ಸಬ್ ಡಿವಿಷನಲ್ ಲೆವೆಲ್ ನಾನೇ ಸಾಗರ ಬೇಕಾದ್ರೆ ನೆಕ್ಸ್ಟ್ ಟೈಮ್ ಹೋದಾಗ ಅದನ್ನ ಅವ್ರ ಜೊತೆ ಮಾತಾಡ್ತೀನಿ, ಅಥವಾ ಈಗ ಇಲ್ಲಿ ಬಂದ್ರು ಸಹಿತ ಯಾವಾಗ್ಲೂ ಅವ್ರ ಜೊತೆ ನಾವು ಚರ್ಚೆ ಮಾಡಕ್ ರೆಡಿ ಇದೀವಿ. ಬಟ್ ಸದ್ಯಕ್ಕೆ ಸಮೀಕ್ಷೆಯಲ್ಲಿ ಅವ್ರು ಪಾಲ್ಗೊಳ್ಳಿ. ಅವ್ರು ಹೇಳೋ ಇಶ್ಯೂಸ್ ಈಗ ಒಂದ್ ದಿವಸದಲ್ಲಿ ಆಗಲ್ಲ. ಯಾವಾಗ್ಲೂ ಅದಕ್ಕೆ ಆ ಇಶ್ಯೂಗೆ ಈ ಇಶ್ಯೂಗೆ ಲಿಂಕ್ ಮಾಡೋದ್ರಿಂದ ಎರಡೂ ಇಶ್ಯೂ ಸಾಲ್ವ್ ಆಗಲ್ಲ. ಅಟ್ಲೀಸ್ಟ್ ನಮ್ಗೆ ಈ ತರ ಆಗಿದೆ ಅಂತಂದ್ರೆ ನಾವು ಒಂದು ಪ್ರಾಮಾಣಿಕ ಪ್ರಯತ್ನ ಅಂತೂ ಮಾಡ್ತೀವಿ ಅಂತ ಹೇಳಿ ಅವ್ರಿಗೆ ಅಶ್ಯೂರೆನ್ಸ್ ಕೊಡ್ತೀನಿ. ದಯವಿಟ್ಟು ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳಿ. ಇದರಿಂದ ನಿಮ್ಗೆ ಏನೋ ಸ್ವಲ್ಪ ಬೆನಿಫಿಟ್ಸ್ ಇದೆ, ಗೌರ್ಮೆಂಟ್ ಇಂದ ಬರೋ ಬೆನಿಫಿಟ್ಸ್ ಇದೆ, ಇನ್ನೂ ಉತ್ತಮವಾಗಿ ಸಿಗುತ್ತೆ. ಮತ್ತೆ ಈ ಕಡೆ ನಿಮ್ ನೆಟ್ವರ್ಕ್ ಇಶ್ಯೂಸ್ ಏನಿದೆ ಅದಕ್ಕೆ ಸೂಕ್ತವಾಗಿ ನಾನು ಸ್ಪಂದನೆ ಮಾಡ್ತೀನಿ.
ಸರ್, ಈಗ ಸಮೀಕ್ಷೆಯನ್ನ ಉದ್ದೇಶಪೂರ್ವಕವಾಗಿ ರಿಜೆಕ್ಟ್ ಮಾಡಿದ ಪರ್ಸೆಂಟೇಜ್ ಸ್ಟ್ಯಾಟಿಸ್ಟಿಕ್ಸ್ ಅಲ್ಲಿ
ಅದ್ರಲ್ಲೇನು ಸಂದೇಹ ಬೇಡ. ಅಲ್ಲ, ಈಗ ನೋಡಿ, ಇಲ್ಲಿ ತನಕ ನಾವು ಅದನ್ನ ಈಗ ಹೇಳಿದ್ರು ನಮ್ಗೆ ಮುಖತಃ ಕೆಲವೊಬ್ರು ಸ್ವಲ್ಪ ಹೇಳಿದ್ರು ಇಷ್ಟು ಅಲ್ಲ, ಡಿಕ್ಲರೇಷನ್ ಕೊಟ್ಟಿದ್ರು ಇದಾರೆ, ಬಟ್ ಇನ್ನೂ ಎಂಟ್ರಿ ಮಾಡಿರ್ಲಿಲ್ಲ.
ಸೈನ್ ಮಾಡಿ ಕೊಟ್ಟಿರೋ ಇದ್ದಾರೆ.
ಆಪ್ ಅಲ್ಲಿ ನಮ್ಗೆ ನಿಖರವಾಗಿ ಬಹುಶಃ ನಾಳೆ ತನಕ ಮಾಹಿತಿ ಸಿಗುತ್ತೆ. ಇವತ್ತಿನ ತನಕ ಶುಭ ಎಷ್ಟು ಮಾಹಿತಿ ಎಷ್ಟಿದೆ?
ಇಲ್ಲ ಸರ್, ಅದು ಇವತ್ತು ಓಪನ್ ಆಗಿದೆ.
ಅದೇ ಇವತ್ತು ನಮ್ಗೆ ಆ ಆಪ್ ಅಲ್ಲಿ ಇವತ್ತು ಅವಕಾಶ ಮಾಡ್ಕೊಟ್ಟಿದ್ದಾರೆ. ಇಲ್ಲಿ ತನಕ ಡಿಕ್ಲರೇಷನ್ ಏನ್ ಮಾಡಿದ್ದಾರೆ, ವೈಯಕ್ತಿಕವಾಗಿ ಆ ಗಣತಿದಾರರು ಇಂಡಿವಿಜುವಲ್ ಆಗಿ ಅವ್ರ ಹತ್ರ ಇಟ್ಕೊಂಡಿದ್ದಾರೆ ಮಾಹಿತಿ. ಇವತ್ತು ಅವ್ರ ಸೂಪರ್ವೈಸರ್ ಅವ್ರ ಮೇಲೆ ಈ 20 ಗಣಿತದಾರರಿಗೆ ಒಬ್ರು ಸೂಪರ್ವೈಸರ್ ಇರ್ತಾರೆ. ಆ ಸೂಪರ್ವೈಸರ್ಸ್ ಇವತ್ತು ಅದನ್ನ ಮಾಹಿತಿಯನ್ನ ಎಂಟ್ರಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಬಹುಶಃ ನಾಳೆ ಸಂಜೆ ತನಕ ನಮ್ಗೆ ನಿಖರವಾಗಿ ಸಿಗುತ್ತೆ.
ನಾಳೆ ಸಂಜೆ ಎಂಡ್ ಆಗ್ತಾ ಇದೆ.
ಕೆಲವು ಕಡೆ
ಬಟ್ ಆದ್ರೂ ನಮ್ ಜಿಲ್ಲೆಯಲ್ಲಿ ಈ ತರ ರಿಜೆಕ್ಟ್ ಮಾಡಿರೋದು, ಈ 4-5 ಹಳ್ಳಿ ಬಿಟ್ರೆ ರಿಜೆಕ್ಟ್ ಮಾಡಿರೋದು ಬಹಳ ಕಮ್ಮಿ.
ಡಿಕ್ಲರೇಷನ್ ಕೊಟ್ಟಿದ್ದಾರೆ.
ಬಹಳ ಒಳ್ಳೆ ರೀತಿಯಿಂದ ಎಲ್ಲರೂ ಸಹಿತ ಕೊಟ್ಟಿದ್ದಾರೆ. ಡೆಫಿನೇಷನ್ ಕೊಟ್ಟಿರೋ ಸಂಖ್ಯೆನೂ ಕಮ್ಮಿನೇ, ಅಂದ್ರೆ ಭಾಗವಹಿಸಿದ್ದಾರೆ. ನಾನು ಹೇಳೋದು ಬಹಳ ಕಮ್ಮಿ ಜನ ನಾವು ಭಾಗವಹಿಸಲ್ಲ ಅಂತ ಹೇಳಿದ್ದಾರೆ. ಉತ್ತಮವಾಗಿ ನಾವು ಅಪ್ರೋಚ್ ಮಾಡಿದ್ರೆ ಒಳ್ಳೆ ರೀತಿಯಿಂದ ಸ್ಪಂದನೆ ಕೊಟ್ಟಿದ್ದಾರೆ. ಇದಾರೆ, ಅಲ್ಲೊಂದು ಇಲ್ಲೊಂದು ಇದಾರೆ, ಬಟ್ ಆದ್ರೂ ಅದ್ರ ಸಂಖ್ಯೆ ಬಹಳ ಏನ್ ಜಾಸ್ತಿ ಇಲ್ಲ. ಅದ್ ನಾಳೆ ಸಂಜೆ ತನಕ ನಾವು ನಿಖರವಾಗಿ ಮಾಧ್ಯಮದ ಶೇರ್ ಮಾಡ್ತೀವಿ.
ಕೆಲವು ಕಡೆ ನಿರಾಕರಣೆ ಮಾಡಿದವರಿಗೆ
ಈಗ ನಾಳೆ ಸಂಜೆ ಎಂಡ್ ಆಗ್ತಿದೆ. ನಾಡಿದ್ದಿಂದ ಅಕಸ್ಮಾತ್ ಆನ್ಲೈನ್ ಮಾಡೋದ್ರಿಂದ ಅವಕಾಶಗಳಿದೆಯಾ ಅಥವಾ ಏನು?
ಅಲ್ಲ, ಅದನ್ನ ಗೌರ್ಮೆಂಟ್ ಇಂದ ನಮ್ಗೆ ಇದು ಹೇಳ್ತಾರೆ, ಸರ್ಕಾರದಿಂದ ನಿರ್ದೇಶನ ಬರ್ತದೆ. ಬಹುಶಃ ಗೌರ್ಮೆಂಟ್ ಅಲ್ಲಿ ಇವತ್ತು ನಾಳೆ ಹಂಗೆ ಏನಿದೆ ಸರ್ವೆ ನೋಡ್ಕೊಂಡು ಅವ್ರು ನಿರ್ಧಾರ ತಗೊಳ್ತಾರೆ. ನಮ್ಮ ಏನು ಗುರಿ ಏನಿದೆ, ಇವತ್ತು ನಾಳೆ ಎಲ್ಲ ಕಡೆ ಮುಗಿಸ್ಬೇಕಂತ ಇದೆ. ಈಗ ಶಿಕಾರಿಪುರನು 90% ಪ್ಲಸ್ ಈಗಾಗಲೇ ಆಗೋಗಿದೆ. ಸೊ ಸ್ವಲ್ಪ ಆಗಿದೆ ಶಿಕಾರಿಪುರ. ಶಿಕಾರಿಪುರ ನನ್ನ ಮಟ್ಟಿಗೆ ಇವತ್ತು ಕಂಪ್ಲೀಟ್ ಇವತ್ತೇ ಆಗ್ಬೋದು, ಸಂಜೆ ತನಕ ಕಂಪ್ಲೀಟ್ ಆಗೋ ಚಾನ್ಸಸ್ ಬಹಳ ಇದೆ. ಬೇರೆ ಭದ್ರಾವತಿ ಮತ್ತೆ ಈಗ ಶಿವಮೊಗ್ಗದಲ್ಲೂ ಸಹಿತ ನಾಳೆ ಸಂಜೆ ತನಕ ನಾವು ಮ್ಯಾಕ್ಸಿಮಮ್ ಮುಗಿಸೋದಕ್ಕೆ ಎಲ್ಲಾ ರೀತಿಯಿಂದನೂ ಪ್ಲಾನ್ ಮಾಡ್ತಾ ಇದ್ದೀವಿ. ಸೊ ನೆಟ್ವರ್ಕ್ ಏರಿಯಾ ಸ್ವಲ್ಪ ನಮ್ಗೆ ಜನ ಈಗ ಸ್ಪಂದನೆ ಕೊಟ್ಬಿಟ್ರೆ ನಮ್ಗೆ ಎಲ್ಲ ಮೇಜರ್ ನಾವು ನಾಳೆ ತನಕ ಮಾಡಕ್ ರೆಡಿ ಇದೀವಿ. ನಮ್ ಕಡೆಯಿಂದ we are ready. ನಮ್ಮವರೆಲ್ಲರೂ ಬೆಳಗ್ಗೆಯಿಂದಾನೇ ಫೀಲ್ಡ್ ಅಲ್ಲಿ ಇದ್ದಾರೆ. ಮೆಸ್ಕಾಂ ಇಲಾಖೆಯವ್ರದ್ದು ಸಹಕಾರ ತಗೊಳ್ತಾ ಇದೀವಿ. RR numbers ಎಲ್ಲೆಲ್ಲಿ ಬರುತ್ತೆ, ಕೆಲವೊಂದು ನಮಗೆ ಅಡ್ರೆಸ್ ಗೊತ್ತಾಗಲ್ಲ. ಸೊ ಮೆಸ್ಕಾಂ ಇಲಾಖೆಯವ್ರನ್ನು, ಲೈನ್ ಮನ್ಸ್, ಮೀಟರ್ ರೀಡರ್ಸ್ ಎಲ್ಲರೂ ಸಹಿತ ಫೀಲ್ಡ್ ಅಲ್ಲಿ ಇರುವಾಗೆ ನಾವು ನೋಡ್ಕೊಂಡಿದೀವಿ. ಅವರು ನಮ್ಮ ಸಮೀಕ್ಷೆಯಲ್ಲಿ ಎಲ್ಲಾ ರೀತಿಯಿಂದ ಸಪೋರ್ಟ್ ಮಾಡ್ತಾ ಇದ್ದಾರೆ. ಎಜುಕೇಶನ್ ಡಿಪಾರ್ಟ್ಮೆಂಟ್, ಮೆಸ್ಕಾಂ ಇಲಾಖೆ, ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟ್, ಎಲ್ಲ PDOs, bill collectors, water man, corporation ದಲ್ಲಿ ಅವರು ಸಹಿತ bill collectors, health inspectors, everybody is involved. Entire government machinery ಇದರಲ್ಲಿ ಈಗ ತೊಡ್ಕೊಂಡಿದೆ. ಕೇವಲ ಇದು.